ಪಾಂಡಿತ್ಯೇಚ, ಹನುಮಂತನೆಂದರೆ ಪಾಂಡಿತ್ಯದ ಪ್ರತಿರೂಪ. ಅದರ ಜೊತೆಗೆ ಪಟುತ್ವೇಚ, ಯಾವುದೇ ಕಾರ್ಯವನ್ನು ಪ್ರಾರಂಭ ಮಾಡಿದರೂ ಕೂಡ ಆ ಕಾರ್ಯಕ್ರಮ ಆ ಕಾರ್ಯವನ್ನು ಸೋಲಿಲ್ಲದೆ ತಾನು ಸಾಧಿಸುವ ಮೂಲಕ ಶ್ರೀರಾಮನ ಸೇವೆಯಲ್ಲಿ ಕೃತಕೃತ್ಯತೆಯನ್ನು ಕಂಡಂತಹ ಒಂದು ದಿವ್ಯವಾದಂತಹ ಶಕ್ತಿ ಹನುಮಂತ. ಶೂರತ್ವೇಪಿ ಬಲೇಪಿ ಚ, ಅಲ್ಲಿ ಶೂರತ್ವ ಬಲ ಅನ್ನುವ ಎರಡು ಶಬ್ದಗಳು. ನಾವೆಲ್ಲ ಶೂರತ್ವ ಬಲ ಅನ್ನೋದು ಒಂದೇ ಅಂತ ತಿಳ್ಕೊಂಡಿರ್ತೇವೆ, ಅದು ಎರಡು ಬೇರೆ ಬೇರೆ. ಶೂರತ್ವೇಪಿ ಬಲೇಪಿ ಚ, ದೈಹಿಕವಾದಂತಹ ದೃಢತೆಗೆ ಶೂರತ್ವ ಅಂತ ಹೆಸರು. ಆಮೇಲೆ ಬಲೇಪಿಚ, ಬಲ ಅಂದರೆ ಮಾನಸಿಕವಾದಂತಹ ದೃಢತೆ. ಅಲ್ಲಿ ಬಲ ಅನ್ನುವಂತಹ ಶಬ್ದಕ್ಕೆ ಹನುಮಂತನ ಕುರಿತಾಗಿ ಮಾನಸಿಕವಾದಂತಹ ಬಲವನ್ನೇ ವಿಶೇಷವಾಗಿ ಉಲ್ಲೇಖಿಸ್ತಾರೆ ಮಹರ್ಷಿ ವಾಲ್ಮೀಕಿಗಳು. ವಾಲ್ಮೀಕಿ ಗಿರಿಸಂಭೂತ ರಾಮಸಾಗರ ಗಾಮಿನಿ ಪುನಾತು ಭುವನಂ ಪುಣ್ಯ ರಾಮಾಯಣ ಮಹಾನದಿ. ರಾಮಾಯಣದ ಬಗ್ಗೆ ಒಂದು ಮಾತಿದೆ. ವಾಲ್ಮೀಕಿ ಅನ್ನುವಂತಹ ಗಿರಿಯಿಂದ ತಾನು ಜನಿಸುವುದರ ಮೂಲಕ ರಾಮಸಾಗರ ಗಾಮಿನಿ, ಶ್ರೀರಾಮನೆಂಬಂತಹ ಸಾಗರವನ್ನು ಸೇರುವುದಕ್ಕೆ ಉಪಕ್ರಮಿಸಿದ. ಪುನಾತು ಭುವನಂ ಪುಣ್ಯ, ಇಡೀ ಜಗತ್ತನ್ನು ತನ್ನದಾದಂತಹ ದಿವ್ಯತೆಯಿಂದ ಪಾವನತೆಯಿಂದ ತಾನೂ ಪಾವನ, ಉಳಿದವರನ್ನು ಪಾವನತೆಯತ್ತ ಸೆಳೆಯುವ. ಯಾಕೆ ಒಂದು ವಸ್ತು ಅತ್ಯಂತ ಪಾವನವಾಗಿದ್ದರೆ ಅದು ಇನ್ನೊಂದಕ್ಕೂ ಅಂತಹ ಪಾವನತ್ವವನ್ನು ಕೊಡಬಲ್ಲುದು. ಆದ್ದರಿಂದಲೇ ಅಲ್ವೇ ನಾವು ಗಂಗಾ ಸ್ನಾನ ಮಾಡೋದು. ಗಂಗಾ ನದಿ ಪರಮ ಪಾವನತ್ವದ ಪ್ರತೀಕ. ಹರಿಪಾದ ನಖದಿಂದ ಹರಿದು ಬಂದಳೆ ಗಂಗಾ. ಆ ಭಗವಂತನ ದಿವ್ಯವಾದಂತಹ ಪದದಿಂದ ತಾನು ಸಮುತ್ಪನ್ನವ ಸಮು ತಾನು ಸಮು ಸಂಭವಿಸಿ ತನ್ಮೂಲಕ ತಾನು ಸರ್ವರ ಪಾಪವನ್ನು ಕಳೆಯುವುದರ ಮೂಲಕ ನಮಗೂ ಪಾವನತ್ವವನ್ನು ಕೊಡುವವಳು. ಹಾಗಾಗಿ ಪುವ ಪುನಾತು ಭುವನಂ ಪುಣ್ಯ ರಾಮಾಯಣ ಮಹಾನದಿ, ಅದು ಅತ್ಯಂತ ಪವಿತ್ರವಾದದ್ದರಿಂದ ಉಳಿದವರನ್ನು ಪಾವಿತ್ರ್ಯತೆಯತ್ತ ಅದು ತೆಗೆದುಕೊಂಡು ಹೋಗಬಲ್ಲುದು. ಹಾಗಾಗಿ ಇವತ್ತಿನ ದಿವಸ ಮಂಗಳೂರಿನ ನನ್ನ ಆಧ್ಯಾತ್ಮ ಬಂಧುಗಳನ್ನು ಕುರಿತು ಹನುಮಂತನ ವಿಷಯಿಕವಾಗಿ ಉಪನ್ಯಾಸ ನೀಡುವುದಕ್ಕೆ ಉಪಕ್ರಮಿಸ್ತೇನೆ. ನನ್ನ ಉಪನ್ಯಾಸದ ಚೌಕಟ್ಟು ವಾಲ್ಮೀಕಿ ಮಹರ್ಷಿಗಳ ಪ್ರಣೀ ಮಹಾ ಮಹರ್ಷಿಗಳಿಂದ ಪ್ರಣೀತವಾದಂತಹ ರಾಮಾಯಣವನ್ನು ಹೊರತುಪಡಿಸಿ ಆಚೆ ಈಚೆ ಹೋಗುವುದಿಲ್ಲ. ಯಾಕೆ ಕೇಳಿದರೆ ಹನುಮಂತನ ಚಿತ್ರಣದಲ್ಲಿ ಬೇರೆ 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 ಮಹನೀಯರು, ಸಾಧಕರು, ಯೋಗ್ಯತಾವಂತರು, ಜ್ಞಾನಿಗಳು ಚಿತ್ರಿಸಿದ ಪ್ರಕರಣಗಳಿದೆ. ಆದರೆ ವಾಲ್ಮೀಕಿ ಋಷಿಗಳ ಆ ಹನುಮಂತ ಅತ್ಯಂತ ಹೃದಯವಾದ ಒಬ್ಬ ಜೀವನದಲ್ಲಿ ರಾಮಸೇವೆಯಿಂದ ತಾನು ಕೃತಕೃತ್ಯತೆಯನ್ನು ಹೊಂದಿದಂತಹ ಮಹಾಪುರುಷನಾಗಿ ತನ್ನನ್ನು ಯಾವ ಕಾರಣದಿಂದಲೂ ತಾನು ಉದ್ಘಾಟಿಸಿಕೊಳ್ಳದೆ ಎಲ್ಲವೂ ಶ್ರೀರಾಮನೆಂಬಂತಹ ದೃಷ್ಟಿಯಿಂದ ಶ್ರೀರಾಮನ ಪರಾತ್ಪರತೆಯನ್ನು, ತದ್ವಾರ ಭಗವಂತನ ಪರಾತ್ಪರತೆಯನ್ನು ಒಪ್ಪಿಕೊಂಡು ಜೀವನದಲ್ಲಿ ಇಂದಿಗೂ ಕೂಡ ಕಿಂಪುರುಷ ಖಂಡದಲ್ಲಿ ರಾಮಸ್ಮರಣೆಯನ್ನು ಮಾಡ್ತಾ ಧನ್ಯತೆಯ ಧನ್ಯತೆಯನ್ನು ಪಡೆದಂತಹ ಮಹಾಪುರುಷ ಹನುಮಂತ. ಯಾಕೆ ಕೇಳಿದರೆ ಎಲ್ಲರಿಗೂ ಹವಿರ್ಭಾಗವನ್ನು ಸ್ವೀಕರಿಸುವ ಹಕ್ಕಿಲ್ಲ ಲೋಕದಲ್ಲಿ. ಹವಿರ್ಭಾಗ ಅಂತ ಹೇಳಿದರೆ ಯಜ್ಞದಲ್ಲಿ ನಾವು ಹನುಮತೆ ಸ್ವಾಹ ಅಂತ ಹೇಳಿ ಹವಿರ್ಭಾಗವನ್ನು ಸಮರ್ಪಿಸಿದರೆ ಸ್ವೀಕರಿಸುವಂತಹ ಯೋಗ್ಯತೆ ಇರುವ ದೇವತೆಗಳಿಗಂತಲೂ ಹೆಚ್ಚಿನದ್ದಾದಂತಹ ಸ್ಥಾನಾಪನ್ನತೆ ಹನುಮಂತನಿಗಿದೆ. ಆದ್ದರಿಂದಲೇ ಅರವತ್ತನೆಯ ಶಾಂತಿಯನ್ನು ಯಾರೋ ಒಬ್ಬ ಪುಣ್ಯಾತ್ಮ ತಾನು ಕೈಗೊಳ್ತಾನೆ ಅಂತಾದರೆ ಅದರಲ್ಲಿ ಹನುಮಂತನಿಗೂ ಆಹುತಿಯನ್ನು ಸಮರ್ಪಿಸುವುದಕ್ಕಿದೆ. ಹವಿರ್ಭಾಗ ಪ್ರದಾನ ಅನ್ನೋದು ಅದು ಸಾಮಾನ್ಯ ಯಾವುದೋ ಒಂದು ವ್ಯಕ್ತಿಗೆ ಸಲ್ಲಲ್ಪಡುವುದಿಲ್ಲ. ಹವಿರ್ಭಾಗವನ್ನು ಸ್ವೀಕರಿಸುವಲ್ಲಿ ಅಷ್ಟು ಜ್ಯೇಷ್ಠತೆ, ಶ್ರೇಷ್ಠತೆ, ಅಂತಹ ಸಾಧಕತೆ ಬೇಕೇ ಬೇಕು. ಆದ್ದರಿಂದ ಹನುಮಂತ ಸಾಧಕನಾಗಿಯೂ ಹವಿರ್ಭಾಗವನ್ನು ಸ್ವೀಕರಿಸುವ ಒಂದು ದೇವತಾ ಸನ್ನಿಧಾನವಾಗಿಯೂ ನಮ್ಮ ಜೀವನದಲ್ಲಿ ಇವತ್ತಿಗೂ ಕೂಡ ಅತ್ಯುತ್ಕೃಷ್ಟವಾದಂತಹ ಸ್ಥಾನವನ್ನು ಪಡೆದುಕೊಂಡವ. ಯಾಕೆ ಕೇಳಿದರೆ ರಾಮ ಸೇವೆಯೇ ತನ್ನ ಜೀವನದ ಪ್ರ ಪ್ರಧಾನವಾದಂತಹ ಕರ್ಮ. ಅವ ತನ್ನನ್ನು ಉದ್ಘಾಟಿಸಿಕೊಂಡದ್ದೇ ಹಾಗೆ. ನಾನು ಹನುಮಂತ ಅಂತ ಎಲ್ಲೂ ಹನುಮಂತ ಹೇಳುವುದೇ ಇಲ್ಲ. ದಾಸೋಹಂ ಕೋಸಲೇಂದ್ರಸ್ಯ ರಾಮಸ್ಯ ಅಕ್ಲಿಷ್ಟಕರ್ಮಣಃ ನಿಹಂತ ಶತ್ರುಸೈನ್ಯಾನಾಂ ಹನುಮಾನ್ ಮಾರುತಾತ್ಮಜಃ. ರಾವಣ ಹನುಮಂತನನ್ನು ಬಂಧಿಸಿದ ಮೇಲೆ, ಹನುಮಂತನನ್ನು ಬಂಧಿಸಿದ್ದಲ್ಲ, ಹನುಮಂತನೇ ಬಂಧನಕ್ಕೊಳಗಾದದ್ದು. ಯಾಕೆ ಕೇಳಿದ್ರೆ ಬ್ರಹ್ಮಾಸ್ತ್ರವೂ ಕೂಡ ಹನುಮಂತನನ್ನು ಬಂಧಿಸುವಷ್ಟು ಸಾಮರ್ಥ್ಯ ಇಲ್ಲ. ಪಿತಾಮಹಾದೇವರೋ ಮಮ ಪೇಶೋಭ್ಯುಪಾಗತ ಅಭ್ಯುಪಾಗತಃ ಅಂತ ಹನುಮಂತ ಅಲ್ಲಿ ತಾನೇ ಹೇಳಿಕೊಳ್ತಾನೆ. ಬ್ರಹ್ಮದೇವರ ವರಭೂ ವರಭೂಯಿಷ್ಠನಾದಂತಹ ನನ್ನನ್ನು ಬ್ರಹ್ಮಾಸ್ತ್ರ ಏನೂ ಮಾಡುವುದಿಲ್ಲ ಅಂತ ಹೇಳಿ, ರಾಜಾನಂ ದ್ರಷ್ಟುಕಾಮೇನ ಮಯಾಸ್ತ್ರಮನುವರ್ತಿತಂ, ರಾವಣನನ್ನೊಮ್ಮೆ ನೋಡಬೇಕು ಅನ್ನುವ ಒಂದು ಕಾರಣದಿಂದ ತಾನಾಗಿಯೇ ಆ ಬ್ರಹ್ಮಾಸ್ತ್ರಕ್ಕೆ ಕಟ್ಟುಬಿದ್ದು ಅಲ್ಲಿ ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ನೀನಾರು ಅಂತ ಕೇಳಿದಾಗ ರಾವಣ ಬಹಳ ಬುದ್ಧಿವಂತೆಯಿಂದ ಬುದ್ಧಿವಂತಿಕೆಯಿಂದ ಆ ಪ್ರಕರಣವನ್ನು ನಿರ್ವಹಿಸ್ತಾನೆ. ಆಗ ಹನುಮಂತ ಹೇಳುವಂತಹ ಆ ಪ್ರಕರಣ ಮತ್ತೆ ಬರ್ತದೆ. ಆದರೆ ತನ್ನನ್ನು ತಾನು ಉದ್ಘಾಟಿಸಿಕೊಳ್ಳುವ ಸನ್ನಿವೇಶದಲ್ಲಿ ನಾನು ಶ್ರೀರಾಮನ ದಾಸ, ದಾಸೋಹಂ ಕೋಸಲೇಂದ್ರಸ್ಯ ರಾಮಸ್ಯ ಅಕ್ಲಿಷ್ಟಕರ್ಮಣಃ. ಆ ರಾಮ ಅಂತ ಹೇಳಿದರೆ ಯಾರು? ಯಾವುದೇ ಕಾರ್ಯವೂ ಕೂಡ ಕ್ಲಿಷ್ಟವಾಗದೆ ಅತ್ಯಂತ ಸುಲಭವಾಗಿ ಸಾಧಿಸುವಂತಹ ಪರಾತ್ಪರನಾದಂತಹ ಒಬ್ಬ ಅವತಾರ ಪುರುಷ.
ನಿಹಂತ ಶತ್ರು ಸೈನ್ಯಾನಾಂ, ಧರ್ಮಕ್ಕೆ, ನ್ಯಾಯಕ್ಕೆ, ಆಸ್ತಿಕತೆಗೆ. ಛಲಾರಿ ವ್ಯಾಖ್ಯಾನಕಾರರು ಅದನ್ನು ಹೇಳ್ತಾರೆ. ನಿಹಂತ ಶತ್ರು ಸೈನ್ಯಾನಾಂ, ಶತ್ರು ಅಂದ್ರೆ ಯಾರು? ರಾವಣ ಒಬ್ಬನೇ ಅಲ್ಲ ಅಲ್ಲಿ. ಧಾರ್ಮಿಕತೆಯ ಶತ್ರುಗಳು, ಆಸ್ತಿಕತೆಯ ಶತ್ರುಗಳು. ಆಸ್ತಿಕತೆ ಅಂದರೆ ಭಗವಂತನ ಅಸ್ತಿತ್ವವನ್ನು ಒಪ್ಪದೇ ಇರುವವರು. ನ್ಯಾಯಪರತೆಯ ಕುರಿತಾಗಿ ಯಾವುದೇ ವಿಧವಾದಂತಹ ಗೌರವ ಭಾವ ಇಲ್ಲದೆ ಇರುವವರು, ಅವರೆಲ್ಲ ಶತ್ರುಗಳು. ನಿಹಂತ ಶತ್ರು ಸೈನ್ಯಾನ.